ನಡೆದುಕೊಂಡು ಬಂತು, ಅರ್ಥಪೂರ್ಣವಾಗಿ ನಡೆದದ. ಮುಂದಿನ ಗೋಷ್ಠಿ ಕೂಡ ಈಗಾಗಲೇ ಪ್ರಾರಂಭ ಆಗುವ ಹಂತದಲ್ಲಿ ಇರುವುದರಿಂದ ಹೆಚ್ಚಿಗೆ ಮಾತನಾಡುವ ಉತ್ಸಾಹ ನನ್ನಲ್ಲಿಯೂ ಕೂಡ ಇಲ್ಲ. ಇದರ ಆಮೂಲಾಗ್ರವಾಗಿ ವಿಚಾರ ಮಾಡಬೇಕಾಗಿತ್ತು ಅಂತಂದ್ರೆ ಇದಕ್ಕೆ ಇನ್ನೂ ವಿಶೇಷವಾದಂಥ ಸಮಯದ ಅವಶ್ಯಕತೆ ಇರ್ತದೆ. ಈ ಜಾತೀಯತೆ ಇದು ಈಶ್ವರನ ಸೃಷ್ಟಿಯೋ ಏನ ಮಾನವನ ಸೃಷ್ಟಿಯೋ, ಇದು ಕೂಡ ಚಿಂತನೆ ಮಾಡಬೇಕಾಗ್ತದೆ. ಆಮೇಲೆ ಈ ಜಾತಿಯ ಒಂದು ಸದಭಿಮಾನ ಅಂತಿರ್ತದೆ, ಒಂದು ಜಾತೀಯತೆಯ ವ್ಯಾಮೋಹ ಅಂತಿರ್ತದೆ. ಸದಭಿಮಾನ ಇತ್ತು ಅಂತಂದ್ರೆ ಅದೊಂದು ಸಂಘಟನೆಯಾಗಿ ಆ ಸಮಾಜದ ಬಾಂಧವರಲ್ಲಿ ಯಾರು ಹಿಂದುಳಿದಿರ್ತಾರೋ ಅವರ ಏಳಿಗೆಗಾಗಿ ದುಡಿಯುವಂಥ ಒಂದು ಸಂಘಟನೆ ಇರ್ತದೆ, ಅದು ತಪ್ಪಲ್ಲ. ಅದಕ್ಕೆ ಸಮಾಜದ ಸಂಘಟನೆ ಇರಬೇಕು, ಜಾತಿಯ ಸಂಘಟನೆ ಇರಬೇಕು, ಆದ್ರೆ ಸದಭಿಮಾನದಿಂದ ಕೂಡಿರಬೇಕೇ ಹೊರತು ಆ ಜಾತಿಯ ಸಂಘಟನೆ ದುರಭಿಮಾನದಿಂದ ಕೂಡಿರಬಾರದು. ವ್ಯಾಮೋಹ ಅಂತಂದ್ರೆ ತಮ್ಮವರನ್ನು ಮಾತ್ರ ವಿಶೇಷವಾಗಿ ಪ್ರೀತಿಸುವಂತದಕ್ಕೆ ವ್ಯಾಮೋಹ ವ್ಯಾಮೋಹ ಅಂತ ಕರೀತಾರೆ. ನಮ್ಮ ಶಾಸ್ತ್ರದಲ್ಲಿ ಬರ್ತದೆ ಮೋಹ ವ್ಯಾಮೋಹ ಅಂತ. ತಮ್ಮವರನ್ನ ಮಾತ್ರ ಪ್ರೀತಿಸುವುದು, ಅವ ಹೆಂಗೆ ಕಿರುವಲ್ಲ ಕಾಮ, ಕುರೂರಿ ಮನುಷ್ಯ ಇದ್ರೂ ಕೂಡ, ದುಷ್ಟ ಇದ್ರೂ ಕೂಡ, ಅವ ಧರ್ಮ ಬಾಹಿರ ಕಾರ್ಯವನ್ನ ಮಾಡ್ತಾ ಇದ್ರೂ ಕೂಡ ಆ ಜಾತಿಯ ಮುಖಂಡರು ಅವನನ್ನೇ ಪ್ರೀತಿಸ್ತಾ ಇದ್ರು ಅಂತಂದ್ರೆ, ಎತ್ತಿ ಹಿಡಿತಾ ಇದ್ರು ಅಂತಂದ್ರೆ ಇದಕ್ಕೆ ಜಾತಿಯ ವ್ಯಾಮೋಹ ಅಂತ ಕರೀತಾರೆ. ಇದು ಬಹಳ ಅಪಾಯಕಾರಿ ಆದ, ಇದು ಬಹಳ ಅಪಾಯಕಾರಿ. ಇನ್ನು ಜಾತೀಯತೆ ಸಂಘಟನೆ ಇದ್ದು ಸದಭಿಮಾನ ಇತ್ತು ಅಂತಂದ್ರೆ ಅದು ಅಪಾಯಕಾರಿ ಅಲ್ಲ. ಇನ್ನ ತಮ್ಮ ತಮ್ಮ ಮಂದಿಯ ಏಳಿಗೆಗಾಗಿ ಚಿಂತಿಸುವ ಸಲುವಾಗಿ ಸಂಘಟನೆಗಳು ನಿರ್ಮಾಣ ಆಗುವುದು ತಪ್ಪಲ್ಲ. ತಮ್ಮ ತಮ್ಮ ಜನಾಂಗದ ಉದ್ಧಾರಕ್ಕಾಗಿ ಸಂಘಟನೆ ಮಾಡುವುದು ತಪ್ಪಲ್ಲ. ಸಂಘಟನೆ ಸದಭಿಮಾನದಿಂದ ಕೂಡಿರಬೇಕೇ ಹೊರತು ಸಂಘಟನೆ ದುರಭಿಮಾನದಿಂದ ಕೂಡಿರಬಾರದು. ತಮ್ಮವರನ್ನ ಮಾತ್ರ ಪ್ರೀತಿಸುವಂತ ವ್ಯಾಮೋಹ ಉಳ್ಳವರು ಆಗಿರಬಾರದು, ಆ ಸಂಘಟನೆ ಆಗಿರಬಾರದು.
ಇದು ಬಹಳ ಚಿಂತನೀಯವಾಗಿರುವಂಥ ವಿಷಯ. ಆ ಬಳಿಕ ಈ ಜಾತೀಯತೆಯ ವ್ಯಾಮೋಹ ಮನುಷ್ಯನಲ್ಲಿ ಬಂತು ಅಂತಂದ್ರೆ ಅವ ಬೇಕಾದಷ್ಟು ದೊಡ್ಡವ ಇದ್ರೂ ಅವನನ್ನ ಸಣ್ಣವನನ್ನಾಗಿ ಮಾಡ್ತದ. ಅವ ಒಬ್ಬ ಧರ್ಮ ಗುರು ಆಗಿರಬಹುದು, ಒಬ್ಬ ರಾಜಕೀಯ ಮುಖಂಡನಾಗಿರಬಹುದು, ಒಂದು ಸಮಾಜದ ಪ್ರಮುಖ ವ್ಯಕ್ತಿನೇ ಆಗಿರಬಹುದು, ಒಟ್ಟೆ ಯಾರೇ ಇರಲಿ, ಅವ ಬೇಕಾದಷ್ಟು ದೊಡ್ಡವದಾನು, ಪಂಡಿತದಾನು, ವಿದ್ಯಾವಂತದಾನು, ಶ್ರೀಮಂತದಾನು, ಎಂಥವ ಅದಾನಂದ್ರೂ ಕೂಡ ಆ ವ್ಯಕ್ತಿಯಲ್ಲಿ ಜಾತಿಯ ವ್ಯಾಮೋಹ ಸೇರ್ಪಡೆ ಆಗಿತ್ತು ಅಂತಂದ್ರೆ ಅವ ಬಹಳ ಸಣ್ಣವಾಗಿ ಬಿಡ್ತಾನೋ, ಅವನನ್ನ ಸಣ್ಣವನನ್ನಾಗಿ ಮಾಡಿಬಿಡ್ತದ ಅದು. ಆ ಬಳಿಕ ಎರಡನೇ ಅಪಾಯಕಾರಿ ಮಾರಕ ಅಂತಂದಾರ ನೋಡ್ರಿ. ಎರಡನೇ ಅಪಾಯಕಾರಿ ಅಂತಂದ್ರೆ ಅವ ಭಯಂಕರ ಸ್ವಾರ್ಥಿ ಆಗಿಬಿಡ್ತಾನು. ಯಾವನಲ್ಲೇ ಜಾತೀಯತೆಯ ವ್ಯಾಮೋಹ ಬಂದ್ಬಿಡ್ತದನೋ ಅವ ಸ್ವಾರ್ಥಿ ಆಗಿಬಿಡ್ತಾನ. ಸ್ವಾರ್ಥಿ ಆದ ಅಂತಂದ್ರೆ ತಮ್ಮವರನ್ನ ಮಾತ್ರ ಪ್ರೀತಿಸುದು. ಅವನ ಹೃದಯದೊಳಗೆ ಒಂದು ಕತ್ರಿ ತಯಾರಾಗ್ತದೆ. ಕತ್ರಿ ಸುಮ್ಮನೆ ನಮಗೂ ಸ್ವಲ್ಪ ಸಮಯ, ಇವರು ಏನಪ್ಪಾ ಇದು ದೊಡ್ಡ ಮುಗಿಸ್ರಂತಾರೇನೋ ಅಂತ ಭಯಾನೂ ಅದ. ಇಲ್ಲಾರ ಒಂದ್ ತಾಸ ಹಂಗಾರ ನೀವು ಎದ್ದು ಹೋಗ್ಬಾರ್ದು ಅದಕ್ಕೆ. ಯಾಕಂತಂದ್ರೆ ಇಲ್ಲ ಮತ್ತೆ ಮುಂದಿನ ಕಾರ್ಯಕ್ರಮ ಅಂತ ಹೇಳ್ಯಾರೆ ಹಿಂಗ ಅನ್ನಬಾರ್ದು. ಇಲ್ಲ, ಇದು ಬಹಳ ಪ್ರಮುಖವಾದಂಥ ಚಿಂತನೆಯ ವಿಷಯ ಇರೋದರಿಂದ ಅದು ಅನಿವಾರ್ಯ ಮತ್ತು ಮಾತಾಡ್ಬೇಕಾಗ್ತದೆ. ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿ. ಸ್ವಾರ್ಥ ಅವನಲ್ಲಿ ಹೆಂಗ್ ಬರ್ತತೆ ಅನ್ನೋದಕ್ಕೆ ಒಂದು ಮಾತ. ಇಬ್ಬರು ಅಣ್ಣ ತಮ್ಮ ಇದ್ರು, ಇಬ್ಬರಿಗೂ ಮಕ್ಕಳಾಗಿದ್ದು. ಅವ ಬಜಾರಕ್ಕೆ ಹೋಗಿ ಮಾವಿನ ಹಣ್ಣು ತಂದಿದ್ದ. ಮಾವಿನ ಹಣ್ಣು ತಂದ ಅಣ್ಣ ಆದವ ಮಾವಿನ ಹಣ್ಣು ತಂದಿದ್ದ. ಆ ಮಾವಿನ ಹಣ್ಣಿನೊಳಗೆ ಒಂದು ದ್ವಾರದಿತ್ತು, ಒಂದು ಸಾಣದಿತ್ತು. ಅವ ಮಕ್ಕಳಿಗೆ ಕೊಡಬೇಕು ಅಂತ ಹೇಳ್ಕ್ಯಾರೆ ಆ ಎರಡು ಮಾವಿನ ಹಣ್ಣು ಹಿಡ್ಕೊಂಡ. ಅದ್ರಾಗ ತನ್ನ ಮಗನೂ ಒಂದಿತ್ತು, ತಮ್ಮನ ಮಗನೂ ಒಂದಿತ್ತು. ಆ ಎರಡು ಹುಡುಗು ಅಪ್ಪ ನಮಗ ಹಣ್ಣು ತಂದಾನು ಹಣ್ಣು ತಂದಾನು ಅಂತ ಓಡಿ ಬಂದುವು. ಓಡಿ ಬರುವಾಗ ಬಲಗಡೆ ದ್ವಾರದ ಹಣ್ಣಿತ್ತು, ಎಡಗೈಯಾಗ ಸಾಣದ ಹಣ್ಣಿತ್ತು. ಆದ್ರೆ ಏನಾತು ಅಂತ ಕೇಳಿದ್ರೆ, ಬಲಗೈ ಕಡೆ ತಮ್ಮನ ಮಗ ಓಡಿ ಬರಾಕತ್ತಿತ್ತು, ಎಡಗೈ ಕಡೆ ಏನು ಸಾಣದ ಹಣ್ಣಿತ್ತಲ್ಲ, ಇಲ್ಲಿ ಸಾಣದ ಹಣ್ಣು ಏನಿತ್ತಲ್ಲ, ಇದು ತನ್ನ ಸ್ವಂತ ಮಗ ಬರಾಕತ್ತಿತ್ತು. ಮಜಾ ಹೆಂಗದ ನೋಡ್ರಿ, ಇನ್ನೊಮ್ಮೆ ಲಕ್ಷ್ಯ ಕೊಟ್ಟು ಕೇಳ್ರಿ. ಬಲಗೈಯಾಗ ದ್ವಾರದ ಹಣ್ಣಿತ್ತು, ಮಾವಿನ ಹಣ್ಣ, ಎಡಗೈಯಾಗ ಸಾಣದಿತ್ತು. ಕೊಡ್ಬೇಕಂತ ಎರಡು ಕೈ ಹಿಂಗ ಮಾಡಿದ್ದ. ಆದ್ರ ಬಲಗಡೆ ಕೈಯ ಏನಿತ್ತಲ್ಲ, ಅಲ್ಲಿ ದ್ವಾರದ ಹಣ್ಣಿತ್ತಲ್ಲ, ಅಲ್ಲಿ ತಮ್ಮನ ಮಗ ಓಡಿ ಬರಾಕತ್ತಿತ್ತು.
ಎಡಗೈಯಾಗ ಏನು ಸಾಣದ ಹಣ್ಣಿತ್ತು, ಇಲ್ಲೇ ಸ್ವಂತ ನನ್ನ ಮಗನ ಬರಾಕತ್ತಿತ್ತು ಅಂತ ತಿಳ್ಕೊರಿ ನೀವು. ಆದ್ರೆ ನನ್ನ ಮನುಷ್ಯನಾಗ ಏನು ಬಂತು, ನನ್ನ ಮಗನಿಗೆ ದೊಡ್ಡದ ಹಣ್ಣು ಕೊಡಬೇಕು ಅಂತ ಬಂದ್ಬಿಡ್ತು. ಆ ಹುಡುಗ ಮುಗ್ಧ ಹುಡುಗ ಅವ ಸಹಜವಾಗಿ ಓಡಿ ಬಂದಾಗ ನನ್ನ ಮಗನಿಗೆ ಈ ದೊಡ್ಡದ ಹಣ್ಣು ಕೊಡಬೇಕು ಅಂತ ಹೇಳಿ ಹಿಂಗ ಕತ್ರಿ ಬಂದ್ಬಿಡ್ತು. ಅದು ಕತ್ರಿ ಬಂದ್ಬಿಡ್ತು. ಇದನ್ನ ತಮ್ಮ ನೋಡಿದ, ಮ್ಯಾಗ ನಿಂತ್ಕೊಂಡು ಮಾಡಿ ಮ್ಯಾಲ ತಮ್ಮ ನೋಡಿದ, ಏನ ಇದು ಮನುಷ್ಯನಾಗಿದ್ದ ಕತ್ರಿನ ಈಗ ಹೊರಗೆ ಬಂದತಿ, ಯಾರನ್ನ ಕರೆಯೋದು ಬೇಡ ಏನು ಬೇಡ, ಇಬ್ರು ಚಂದಂಗ ನಕ್ಕೋತ ಬ್ಯಾರೆ ಆಗೋನು ಅಂತ ಬ್ಯಾರೆ ಆಗ್ಬಿಟ್ರು. ಅಂದ್ರ ಒಂದೇ ಕುಟುಂಬದಲ್ಲಿ ಹುಟ್ಟಿರುವಂಥ ಅಣ್ಣ ತಮ್ಮರಲ್ಲಿಯೇ ಸ್ವಾರ್ಥ ಭಾವನೆ, ನನ್ನ ಮಗನಿಗೇ ಕೊಡಬೇಕು ದೊಡ್ಡದ ಹಣ್ಣು ಅನ್ನುವಂಥದ್ದು ಏನು ಬಂತಲ್ಲ, ಅದು ಕತ್ರಿ ಕೈಯಾಗ ಬಂತು. ಕೈಯಾಗ ಕತ್ರಿ ಬರ್ಬೇಕಾದ್ರೆ ಮನುಷ್ಯನಾಗ ಕತ್ರಿ ಬಂದಾಗ ಬರ್ತೈತೆ ಅದು, ಇಲ್ಲ ಹಂಗಂಗ್ ಬರ್ತೈತೆ ಅದು. ಹಂಗ ಈ ಜಾತೀಯತೆಯ ವ್ಯಾಮೋಹನೂ ಕೂಡ ಎಂಥ ದುಷ್ಟ ಮನುಷ್ಯ ಅದಾನಂದ್ರೂ ಕೂಡ ಅವನನ್ನೇ ಮ್ಯಾಲೆ ಎತ್ತಿ ಹಿಡಿಬೇಕು ಅನ್ನುವಂಥ ಒಂದು ವ್ಯಾಮೋಹ ಬಂತು ಅಂತಂದ್ರೆ ಅದು ಮನುಷ್ಯನ ಕತ್ರಿ ಬಂತು, ಸ್ವಾರ್ಥಿಯಾಗಿ ಬಿಡ್ತಾನವ. ಹಿಂಗಾಗಿ ಧರ್ಮ ಬಾಹಿರಾಗಿ ನಡ್ಕೋತಾನ. ಅದಕ್ಕೆ ಈ ಜಾತೀಯತೆಯ ವ್ಯಾಮೋಹ ಇಷ್ಟು ಅಪಾಯಕಾರಿ ಇರ್ತದೆ ಅದು. ಅದಕ್ಕೆ ನಾ ಹಂಗಾರೆ ಹೆಂಗ ಬದುಕಬೇಕು ಅಂತ ಕೇಳಿದ್ರೆ ನಾವು ವಿಶ್ವ ಕುಟುಂಬಿಗಳಾಗಿ ಬದುಕಬೇಕು. ನಮಗೆ ಉಪನಿಷತ್ತುಗಳು ಹೇಳ್ತಾವ, ಅಯಂ ನಿಜ ಪರೋ ವೇತ್ತಿ ಗಣನಾ ಲಘುಚೇತಸಾಂ ಉದಾರ ಚರಿತಾನಾಂ ತು ವಸುಧೈವ ಕುಟುಂಬಕಂ. ಈ ಬುದ್ಧಿ ನಮಗೆ ಎಂದು ಬಂದಿತು ಅಂತನ್ನ ಉಪನಿಷತ್ಕಾರ ಒಬ್ಬ ಋಷಿ ಹೇಳ್ತಾನೆ, ಅಯಂ ನಿಜ ಪರೋ ವೇತ್ತಿ ಗಣನಾ ಲಘುಚೇತಸಾಂ. ಇವ ನಮ್ಮವ, ಇವ ನಮ್ಮವ ಅಲ್ಲ ಅಂತ ನೋಡುವ ದೃಷ್ಟಿ ಏನದಲ್ಲ, ಇದು ಯಾವನಲ್ಲಿ ಇರ್ತತಿ, ಅವ ಸಣ್ಣವರೊಳಗೆ ಸಣ್ಣವ, ಎಲ್ಲಕ್ಕಿಂತಲೂ ಸಣ್ಣವ, ನಾಲಾಯಕ. ಅದು ಹೇಳ್ತದ ಉಪನಿಷತ್ ಹಂಗ ಹೇಳ್ತದ, ಲಘು ಚೇತಸಾಂ, ಅವ ಬಹಳ ಸಣ್ಣ ಮನುಷ್ಯ ಅಂತ, ಅವ ಬಹಳ ಸಣ್ಣವಂತ. ಉದಾರ ಚರಿತಾನಾಂತು, ಉದಾರ ಮನಸ್ಸು ಉಳ್ಳವ, ಎಲ್ಲರನ್ನ ಪ್ರೀತಿಸುವವ, ವಿಶ್ವವನ್ನೇ ಪ್ರೀತಿಸುವವ. ಅವೇನ್ ಮಾಡ್ತಾನೋ, ವಸುಧೈವ ಕುಟುಂಬಕಂ, ಇಡೀ ವಿಶ್ವವೇ ಒಂದು ಕುಟುಂಬ ಅಂತ ಹೇಳ್ಕೆರೆ ಭಾವನೆಯನ್ನ ಮಾಡ್ಕೋತಾನೆ. ಅದಕ್ಕೆ ನಾವು ಯಾವುದೇ, ಈ ಉಮಾಶ್ರೀ ಅವರು ಹೇಳಿದ್ರು, ಮಾತಾಡುವವರು ಒಂದು ಜಾತಿ ಒಳಗನೆ ಹುಟ್ಟಿ ಬಂದವರೇ ಇರ್ತಾರು ಅಂತ. ಅನಿವಾರ್ಯ, ಅದು ಹುಟ್ಟಿ ಬಂದಿರ್ತೀವಿ. ಆದ್ರೆ ಅದರದ್ದೇ ದುರಭಿಮಾನ, ಅದರದ್ದೇ ವ್ಯಾಮೋಹ ಇತ್ತು ಅಂತಂದ್ರೆ ಅಪಾಯಕಾರಿ ಅದು. ಅದಕ್ಕೆ ಇದು ಮಾರಕ ನಮ್ಗೆ ಹೆಂಗ ಆಗ್ತತಿ ಅಂತ ಕೇಳಿದ್ರೆ ಈ ರೀತಿಯಾಗಿ ನಮಗದು ಜಾತಿ ವ್ಯಾಮೋಹ ಮಾರಕ ಆಗಿಬಿಟ್ಟಿರ್ತೈತಿ. ನೆನಪಿಟ್ಟುಕೋರಿ, ಸಮಾಜದೊಳಗ ಒಬ್ಬರನ್ನ ಬಿಟ್ಟು ಒಬ್ಬರು ಬದುಕಲಾಕ ಸಾಧ್ಯನೇ ಇಲ್ಲ. ಹಿಂಗಾಗಿ ಸಮಾಜದ ಋಣ ಅನ್ನೋದಿರ್ತತಿ. ಸಮಾಜದ ಋಣ ಮನುಷ್ಯ ಜಾತಿಯ ವ್ಯಾಮೋಹದಿಂದ ಮರ್ತು ಬಿಡ್ತಾನೆ.
ಈಗ ನಾವೊಬ್ಬ ಬೆಳೆದು ಬಂದನಿ ಅಂತಂದ್ರೆ ಈ ನನ್ನ ದೇಹದೊಳಗೆ ರಕ್ತದ ಕಣಗಳು ಹೆಂಗದಾವೋ ಹಂಗ ಸಮಾಜದ ಋಣದ ಕಣಗಳು ಅದಾವ. ಸಮಾಜದ ಋಣ ಉಂಡು ಬೆಳೆದವರು ನಾವೆಲ್ಲರೂ. ಒಬ್ಬರನ್ನ ಬಿಟ್ಟು ಒಬ್ಬರು ಬದುಕಲಕ್ಕೆ ಸಾಧ್ಯನೇ ಇಲ್ಲ ಜಗತ್ತಿನೊಳಗೆ, ಸಾಧ್ಯನೇ ಇಲ್ಲ. ನೀವು ಬೇಕಾದಷ್ಟು ಕೋಟ್ಯಾಧೀಶರಿರಬಹುದು. ಒಬ್ರು ಅಂತಿರ್ತಾರೆ, ನಾವು ನೋಡಿವಿ ಕೋಟ್ಯಾಧೀಶ, ನಮಗೇನ್ ಯಾರ್ದೇನ್ ಹಂಗಿಲ್ಲ, ಯಾವ ಏನ್ ನಮಗೇನ್ ಬೇಕಾಗಿಲ್ಲ, ನಾವೇನ್ ಯಾರ ಮನೆಗೆ ಹೋಗಂಗಿಲ್ಲ, ಯಾರು ನಮ್ಮ ಮನೆಗೆ ಬರೋದು ಬೇಕಾಗಿಲ್ಲ, ಯಾರು ನಮಗೆ ಜರೂರಿಲ್ಲ ಅಂತಿರ್ತಾನೆ. ಅಲ್ಲೋ ಮರ, ಹಿಂಗ ಅನ್ನ ಮತ್ತು ದಂಡಿಗಾರ ಬೇಕು ಬೇಡ ನಿನಗೆ ಮಂದಿ, ಏನ್ ನೀನ ಹೋಗಿ ಬೀಳಾಮದಿ? ಅದಕ್ಕೆ ನೆನಪಿಟ್ಟುಕೋರಿ, ನಾವು ನೀವು ನೆನಪಿಡುದು ಸಮಾಜವನ್ನು ಬಿಟ್ಟು ಬದುಕಲಾಕ ಸಾಧ್ಯನೇ ಇಲ್ಲ. ಸಮಾಜ ಅಂತಂದ್ರೆ ಏನು? ಹಂಗಾರೆ ಒಂದು ಜಾತಿ ಅನ್ನೋದು. ಸಮಾಜ ಅಂದ್ರೆ ಜಾತಿ ಅಲ್ಲ. ಒಬ್ಬ ವ್ಯಕ್ತಿ, ಅನೇಕ ವ್ಯಕ್ತಿಗಳು ಕೂಡಿ ಒಂದು ಜಾಗದಾಗ ಬದುಕ್ತಾ ಇದ್ರೆ ಅದಕ್ಕೆ ಸಮಾಜ ಅಂತ ಕರೀತಾರೆ. ಇದು ನಮ್ಮ ಮಹಾಲಿಂಗಪುರ, ನಮ್ಮ ಓಣಿ, ನಮ್ಮ ಮಹಾಲಿಂಗಪುರ, ನಾವೆಲ್ಲರೂ ಕೂಡಿ ಬದುಕ್ತೀವಿ, ಇದೇ ಸಮಾಜ. ಇಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಇರ್ತಾವೆ, ಎಲ್ಲರೂ ಕೂಡ ನಾವು ಸಮಾಜವೇ ಹೊರತು ಒಂದು ಜಾತಿಯ ಸಂಘಟನಾ ಸಮಾಜ ಅಲ್ಲ. ಪ್ರತಿಯೊಬ್ಬ ವ್ಯಕ್ತಿ, ಅನೇಕ ವ್ಯಕ್ತಿಗಳು ಕೂಡಿದಾಗ ಒಂದು ಸಮಾಜ, ಅದಕ್ಕೆ ಸಮಿಷ್ಟಿ ಅಂತ ಕರೀತಾರೆ. ಒಬ್ಬ ಆದ್ರೆ ವ್ಯಕ್ತಿ, ಒಬ್ಬ ವ್ಯಕ್ತಿ, ಹಿಂಗ ಅನೇಕ ವ್ಯಕ್ತಿಗಳು ಕೂಡಿ ನಾವೇನು ಬದುಕ್ತೀವಿ ಸಮಾಜ. ಇದರೊಳಗೆ ಒಬ್ಬರನ್ನ ಬಿಟ್ಟು ಒಬ್ಬರು ನಾವು ಬದುಕ್ತೀವಿ ಅಂತಂದ್ರೆ ಸಾಧ್ಯನೇ ಇಲ್ಲ. ಮತ್ತೆ ಸಮಾಜದ ಋಣ ನಮ್ಮ ಮ್ಯಾಲ ಹೆಂಗ ಬೆಳೆದು ಬಂದಿರ್ತೈತಿ. ಸುಮ್ಮ ಇನ್ನೊಂದು 2 ನಿಮಿಷ ಸರ್, ಇನ್ನೊಂದು 2 ನಿಮಿಷ. ಸಮಾಜದ ಋಣ ನೆನಪಿಟ್ಟುಕೋರಿ. ಈಗ ನಾವು ಅಥವಾ ನೀವು ಒಂದು ಬಡತನದ ಮನೆ ಒಳಗೆ ಹುಟ್ಟಿ ಬಂದೀವಿ, ಮನೆ ತುಂಬ ಮಕ್ಕಳು. ಹೀಗಿರುವಾಗ ಮಗು ಸಾಣದು ರಾತ್ರಿ ಸಾಯಂಕಾಲ ಅಳ್ತಿರ್ತೈತಿ. ತಾಯಿ ಏನ್ ಮಾಡ್ತಾಳು, ಮಗನ್ನ ಎರೆದು ಮಲಗಿಸ್ಬೇಕು ಅಂತ ವಿಚಾರ ಮಾಡ್ತಾಳ. ಎರೆದು ಮಲಗಿಸ್ಬೇಕಂದ್ರೂ ಕೂಡ ಮನ್ಯಾಗ ಸ್ವಲ್ಪ ನೆತ್ತಿಗೆ ಕೊಬ್ಬರಿ ಎಣ್ಣೆ ಸಹಿತ ಇರಂಗಿಲ್ಲ ಕೂಸಿಗೆ. ಅಂಥ ಬಡತನ. ಪರಮಾತ್ಮ ಮುತ್ತಿನಂಥ ಮಕ್ಕಳನ್ನ ಕೊಟ್ಟಿ ಖರೆ ಅವ್ರನ್ನ ಸಲಹುವಂತ ಸಾಮರ್ಥ್ಯ ಕೊಡ್ಲಿಲ್ಲ ಅಂತ ಹೇಳಿ ಏನ್ ಮಾಡ್ತಾಳು, ನೆರ್ಮನೆಗೆ ಹೋಗ್ತಾಳೆ. ಓಣ್ಯಾಗ ನೋಡಿ, ಸಮಾಜ ಅನ್ನೋದು ಹೇಳ್ತೀನಿ ನಿಮಗೆ. ನೆರ್ಮನೆಗೆ ಹೋಗ್ತಾಳೆ, ಎದುರು ಮನೆಗೆ ಹೋಗ್ತಾಳೆ. ಚಿಗವ್ವ ಕೂಸು ಬಹಳ ಹಾಳಾಕತ್ತೈತಿ, ಎರ್ದು ಮಲಗಿಸ್ಬೇಕಂತನು, ನೆತ್ತಿಗೆ ಕೊಬ್ಬರಿ ಎಣ್ಣೆ ಇಲ್ಲ, ಯಾವಾಗ ಒಂದಿಟ್ಟು ಎಣ್ಣೆ ಕೊಡುವ ಪುಣ್ಯ ಕಟ್ಕುವ ಅಂದ್ಕೊಳ್ಳೆ. ಆ ತಾಯಿ ಇದೇನ್ ದೊಡ್ಡ ಮಾತವ, ಏನ್ ಅದು ನನ್ ಕೂಸನ ತಗೋ ಅಂತ ಹೇಳ್ಕೆರೆ ಎಣ್ಣೆ ಕೊಟ್ಟಿದ್ಲು ಅಂತಂದ್ರೆ, ನಮ್ಮ ತಾಯಿ ಆ ಎಣ್ಣೆ ತಗೊಂಡು ಬಂದು ನನ್ನ ನೆತ್ತಿಗೆ ಉಣಿಸಿ ನನ್ನ ಎರ್ದು ಮಲಗಿಸಿದ್ಲು ಅಂತಂದ್ರೆ ಆವತ್ತ ನನ್ನ ಮ್ಯಾಲ ಸಮಾಜದ ಋಣ ಪ್ರಾರಂಭ ಆಯಿತು.
ನನ್ನ ಮೇಲೆ ಆವತ್ತನೇ ಸಮಾಜದ ಋಣ ಅದು. ಅದೇ ನಮ್ಮ ಜಾತಿಗೆ ಸಂಬಂಧಿ ಪಟ್ಟಂತ ಜನ ಅಲ್ಲ ಅವರು. ನಮ್ಮ ತಾಯಿ ಎದೆಯೊಳಗೆ ಹಾಲಿಲ್ಲದಾಗ ಹೈನಿದ್ದವ್ರ ಮನೆಗೆ ಹೋಗಿ, ಅದು ಹರಿಜನರ ಮನೆಯೂ ಇರಬಹುದು, ಅಲ್ಲಿ ಹೋಗಿ ಚಿಗವ್ವ ಎದ್ಯಾಗ ಹಾಲಿಲ್ಲ ಒಂದಿಟ್ಟು ಹಾಲು ಕೊಡು ಅಂತ ನಮ್ಮ ತಾಯಿ ಬೇಡಿ ತಂದಿದ್ಲು ಅಂತಂದ್ರೆ, ಆ ಹಾಲು ಕುಡಿದು ನಮ್ಮನ್ನು ಮಲಗಿಸಿದ್ಲು ಅಂತಂದ್ರೆ, ಆ ಹಾಲು ಕುಡಿದು ನಾನು ಆರಾಮ ನಿದ್ದೆ ಮಾಡಿದ್ನಿ ಅಂತಂದ್ರೆ, ಆವತ್ತೇ ನನ್ನ ಮೇಲೆ ಸಮಾಜದ ಋಣ ಪ್ರಾರಂಭ ಆಯಿತು. ಯಾರೋ ಕಟ್ಟಿದ ಶಿಕ್ಷಣ ಸಂಸ್ಥೆ ಒಳಗೆ ನಾ ಸಾಲಿ ಕಲ್ತು ಬಂದಿದ್ನಿ ಅಂತಂದ್ರೆ ಅದು ಸಮಾಜದ ಋಣ. ಓಡಾಡುವಾಗ ಎಡವಿ ಬಿದ್ದಿದ್ನಿ ಅಂತಂದ್ರೆ ಎಬಿಸಿಗಾರಿ ಮನಿ ಕಳಿಸಿರ್ತಾರೆ, ಅದು ಸಮಾಜದ ಋಣ. ಯಾರೋ ಬೋರ್ ಹಾಕಿರ್ತಾರೆ, ನೀರು ಕುಡಿತೀವಿ, ಯಾರೋ ಗಿಡ ಹಚ್ಚಿರ್ತಾರೆ, ನೆರಳು ಕುಂತಿರ್ತೀವಿ. ಇದೆಲ್ಲ ಸಮಾಜದ ಋಣವನ್ನ ನಾವು ಊಟ ಮಾಡೇ ಬೆಳೆದಿರ್ತೀವಿ, ಬದುಕಿರ್ತೀವಿ. ಈಗ ಒಂದು ಜಾತಿ ಅಭಿಮಾನವನ್ನು ಮಾಡಿಕೊಂಡು, ಒಂದು ಸಂಘಟನಾ ಮಾಡಿಕೊಂಡು, ಆ ತಂದೆ ತಾಯಿಗಳಂತೆ ನಮ್ಮ ಎದುರಿಗೆ ಇರುವಂತಹ ಜನರನ್ನ ಅವರು ಬೇರೆ ಸಮಾಜದವರದವರು, ಬೇರೆ ಜಾತಿಯವರದವರು ಅಂದ ಮಾತ್ರಕ್ಕೆ ಯಾರು ಬಂದು ನಮ್ಮ ತಲೆಯಾಗ ಹಾಕಿ ಹೋದ್ರು ಅಂತಂದ್ರೆ ಬೆಳಗಾಗ್ಬಿಡ್ದ ಅವ್ರನ್ನ ವೈರಿಗಳಗತೆ ನಾವು ಕಾಣ್ತೀವಿ ಅಂತಂದ್ರೆ ಎಂಥ ಮಾತಿದು. ಇದು ಜಾತಿಯ ವ್ಯಾಮೋಹ ಈ ರೀತಿಯಾದಂಥ ಒಡಕನ್ನು ಉಂಟು ಮಾಡ್ತತಿ, ದ್ವೇಷವನ್ನ ಬೆಳೆಸ್ತತಿ. ಜಾತಿ ವ್ಯಾಮೋಹ ಎಷ್ಟು ಅಪಾಯಕಾರಿ ಅಂತಂದ್ರೆ, 100 ವರ್ಷದ ಹಿಂದೋ ಸಾವಿರಾರು ವರ್ಷದ ಹಿಂದೋ ಯಾವ ಒಬ್ಬ ಒಂದು ಕೆಟ್ಟ ಕೆಲಸ ಮಾಡಿದ್ದ ಅಂತಂದ್ರೆ ಅದನ್ನು ನೆನಪಿಟ್ಟುಕೊಂಡು ಕ್ಯಾರೆ ಆ ಸಮಾಜಕ್ಕೆ ಸೇರಿದ ಜನರನ್ನ ಇವತ್ತು ನಾವು ದ್ವೇಷ ಮಾಡ್ತೀವಿ ಅಂತಂದ್ರೆ ಇದ್ಯಾವ ನ್ಯಾಯ? ಇದು ಜಾತಿಯ ವ್ಯಾಮೋಹ ಅಲ್ಲೇನಿದು? ಯಾವಾಗ ತಪ್ಪು ಮಾಡಿದ್ದನ್ನ, ಯಾವ ಒಬ್ಬ ತಪ್ಪು ಮಾಡಿದವ, ತಪ್ಪು ಯಾರೇ ಮಾಡ್ಲಿ ಅವ ಅಪರಾಧಿ. ಅದಕ್ಕೆ ಆ ಸಮಾಜದವರಾಗಲಿ ಆ ಜಾತಿಯವರಾಗಲಿ ಎಲ್ಲರೂ ಕೂಡಿ ಆ ವ್ಯಕ್ತಿಗತ ತಪ್ಪು ಮಾಡಿದ್ದನ್ನ ಅವಂಗ ಶಿಕ್ಷೆ ಕೊಡಬೇಕೇ ಹೊರತು ಅವ ಯಾವ ಜಾತಿಗೆ ಸೇರಿದವ ಅನ್ನೋದನ್ನು ಗುರುತಿಸಿಕೊಂಡು ಇಡೀ ನಿರಪರಾಧಿಯಾದಂಥ ಸಮಾಜವನ್ನು ದ್ವೇಷ ಮಾಡುವುದು ಇದ್ಯಾವ ನ್ಯಾಯ? ಅದಕ್ಕೆ ಜಾತೀಯತೆ ಅನ್ನೋದು ಇಷ್ಟು ಅಪಾಯಕಾರಿ ಅನ್ನೋದಕ್ಕೆ ನಿಮಗೆ ಈ ಉದಾಹರಣೆಗಳನ್ನು ಹೇಳಕತ್ತಿದ್ದು ಪುಣ್ಯಾತ್ಮನೇ. ಹಿಂಗ ಸಮಾಜದ ಋಣ ಉಂಡು ಬೆಳೆದವ್ರು ನಾವೆಲ್ಲ. ಸಮಾಜದ ಋಣ ತೀರಿಸ್ಬೇಕು. ಹೆಂಗ್ ತೀರಿಸ್ಬೇಕು? ಸಮಾಜ ಸೇವೆಯನ್ನು ಮಾಡಿ ನನ್ನ ಊರಿಗೆ ಏನಾದ್ರೂ ಒಂದು ಹಿತ ಆಗುವಂತ ಕೆಲಸ ನಾ ಮಾಡಬೇಕು. ನನಗೆ ಅಧಿಕಾರ ಇದ್ದಾಗ, ನನಗೆ ಪರಮಾತ್ಮ ಸಂಪತ್ತು ಕೊಟ್ಟಿರುವಾಗ, ನನಗೆ ಆರ್ಥಿಕದ ಅನುಕೂಲ ಇದ್ದಾಗ ನಾನು ನನ್ನ ಊರಿಗೆ, ನನ್ನ ಊರಿನ ಜನರಿಗೆ ಏನಾದರೂ ಒಂದು ಕೆಲಸ ಮಾಡಬೇಕು. ಸಮಾಜದ ಋಣ ಉಂಡು ಬೆಳೆದವ ನಾನು, ಆ ಸಮಾಜದ ಋಣವನ್ನು ತೀರಿಸಬೇಕನ್ನೋ ಭಾವದಿಂದ ಸಮಾಜ ಸೇವೆ ಮಾಡಬೇಕೇ ಹೊರತು ಒಂದು ಜಾತಿಯ ಚೌಕಟ್ಟಿನೊಳಗೆ ಉಳ್ಕೊಂಡು ನಮ್ಮ ಜನರು ಮಾತ್ರ ಹೆಂಗಿದ್ರು ಕೂಡ ಅವ್ರು ನಮ್ಮವರೇ ಅನ್ನುವಂಥ ಏನು ಒಂದು ಅಪಾಯಕಾರಿಯಾದಂಥ ಗುಣ ಏನದಲ್ಲ, ಇದಕ್ಕೆ ವ್ಯಾಮೋಹ ಅಂತ ಕರೀತಾರೆ. ಈ ವ್ಯಾಮೋಹ ಇರಬಾರದು ಅನ್ನುವಂಥ ಮಾತು. ಮತ್ತು ಜಾತೀಯತೆ ಅನ್ನೋದು ಇದು ನಾವೇ ಉದ್ಯೋಗದಿಂದ ನಿರ್ಮಾಣ ಆದದ್ದು. ಇದನ್ನು ಬಸವಣ್ಣವ್ರು ಭಾಳ ಚಂದ ಹೇಳ್ತಾರೆ, ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ.
ಭಗವಂತನ ಸೃಷ್ಟಿಯ ಒಳಗೆ ಎಲ್ಲರೂ ಹುಟ್ಟುವುದು, ಬೆಳೆಯುವುದು, ಉಣ್ಣುವುದು, ಉಡುವುದು ಎಲ್ಲ ನಿಸರ್ಗದ ಮಡಿಲಲ್ಲಿ ಎಲ್ಲರಿಗೂ ಸಮಾನದ. ಮುಟ್ಟಿನ ಹೊಲೆಯಲ್ಲಿ ಹುಟ್ಟಿಹುದು ಜಗವೆಲ್ಲ. ತಾಯಿ ತಿಂಗಳಿಗೊಮ್ಮೆ ಮುಟ್ಟಾಗ್ತಿರ್ತಾಳೆ, ಆ ಮುಟ್ಟು ಗಟ್ಟಿ ಆದಾಗನ ಹುಟ್ಟಿದವರೆಲ್ಲರೂ. ಇವತ್ತು ದೊಡ್ಡವಾಗಿ ನಮ್ಮನ್ನು ಮುಟ್ಟಬೇಡ ಮುಟ್ಟಬೇಡ ಅಂತಂದ್ರೆ ನೀ ಹುಟ್ಟಿದೆ ಎಲ್ಲಿಂದ ಸರ್ವಜ್ಞ? ಸರ್ವಜ್ಞ ಕೇಳ್ತಾನೆ, ಮುಟ್ಟಿನ ಹೊಲೆಯಲ್ಲಿ ಹುಟ್ಟಿಹುದು ಜಗವೆಲ್ಲ, ಮುಟ್ಟಬೇಡ ಅನ್ನುವವನು ನೀನು, ಹುಟ್ಟಿದೆ ಎಲ್ಲಿಂದ ಸರ್ವಜ್ಞ ಅಂತ ಪ್ರಶ್ನೆ ಮಾಡ್ತಾನೆ. ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ, ಆಸೆ ಆಮಿಷ ರೋಷ ಹರುಷ ವಿಷಯಾದಿಗಳೆಲ್ಲ ಒಂದೇ, ಏನ ನೋದಿ ಏನು ಕೇಳಿ ಏನು ಫಲ, ಕುಲಜನೆಂಬುದು ಕಾವುದು ದೃಷ್ಟ. ನೀ ಹೆಚ್ಚಿನವ ಅನ್ನೋದಕ್ಕೆ ನೀ ಸಂಘಟನೆ ಮಾಡ್ಕೊಂಡು ಕ್ಯಾರೆ ನಿಮ್ಮವ್ರನ್ನಷ್ಟೇ ಪ್ರೀತಿ ಮಾಡ್ಲಾಕ ನೀ ಹೆಚ್ಚಿನವ ಅನ್ನೋದಕ್ಕೆ ಏನ ಪ್ರಮಾಣಗಳದಾವು? ಸಪ್ತಧಾತು ಸಮಂ ಪಿಂಡಂ, ಎಷ್ಟು ಸತ್ಯವಾದ ಮಾತು. ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮುದ್ಭವಂ ಆತ್ಮಜೀವ ಸಮಾಯುಕ್ತಂ ವರ್ಣನಾಂ ಕಿಂ ಪ್ರಯೋಜನಂ. ಈ ಜಾತೀಯತೆಯನ್ನು ಮಾಡುವುದರಲ್ಲಿ ಈ ವ್ಯಾಮೋಹದಲ್ಲಿ ಏನಾಗ್ತದ ಅಂತ ಹೇಳಿ ಅವ್ರು ಹೇಳ್ತಾರೆ, ಕಾಶಿ ಕಮ್ಮಾರನಾದ. ಇವ ಕಮ್ಮಾರವ ಅಂತಂದ್ರೇನು? ಕೆಬಣ ಕಾಶಿ ವಸ್ತುಗಳನ್ನು ತಯಾರು ಮಾಡಿದ ಕಮ್ಮಾರಾದ. ಕಾಶಿ ಕಮ್ಮಾರನಾದ. ಬೀಶ ಮಡಿವಾಳನಾದ, ಬಟ್ಟೆಗಳನ್ನು ಒಗೆದು ಕೊಟ್ಟಿಕೆರೆ ಅವ ಮಡಿವಾಳನಾದ, ಅದು ಅವನ ಕಾಯಕ. ಹಾಸನಿಕ್ಕಿ ಸಾಲಿಗನಾದ. ಒಬ್ಬ ನೇಕಾರಿಕೆ ಅದು ಕೆಲಸ ಮಾಡಿಕೆರೆ ಎಳಿ ಎಳಿ ಬಳಸ್ಕರೆ ಅರ್ಬಿ ತಯಾರು ಮಾಡಿದ, ಸೀರೆ ನೇದ, ನೇಕಾರಾದ. ವೇದವನ್ನು ಓದಿ ಹಾರುವಾದ. ಏನೋ ಸ್ವಲ್ಪ ಪೂಜಾ ಪುನಸ್ಕಾರ ಮಾಡ್ಕೊತ ಹೋದ ನಾವು ಹಾರುವಾದ. ಅಂದ ಮಾತ್ರಕ್ಕೆ ಅವ ಹೆಚ್ಚಿನವನು. ಕರ್ಣದಲ್ಲಿ ಜನಿಸಿದವರುಂಟೆ? ಎಲ್ಲರೂ ತಾಯಿಯ ಯೋನಿಯಿಂದ ಹುಟ್ಟಿ ಬಂದವರೇ ಹೊರತು ಹೆಚ್ಚಿನವ ನಾವ, ನೀ ಅಟ್ಟ ಸಂಘಟನೆ ಮಾಡ್ಕೊಂಡು ಕ್ಯಾರೆ, ನೀ ಅಟ್ಟ ಹೆಚ್ಚಿಗೆ ಮೆರ್ಯಾವ, ಏನ್ ನೀವೆಲ್ಲ ಕಿವ್ಯಾಗ ಹುಟ್ಟಿ ಬಂದಾರೇನಪ್ಪ ಅಂತ ಕೇಳ್ತಾರ ಬಸವಣ್ಣವ್ರು. ಅದಕ್ಕೆ ಬಹಳ ಬಹಳ ಗಂಭೀರವಾದ ಮಾತನ್ನು ಹೇಳ್ತಾರ ಅವ್ರು. ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮುದ್ಭವಂ ಆತ್ಮಜೀವ ಸಮಾಯುಕ್ತಂ ವರ್ಣನಾಂ ಕಿಂ ಪ್ರಯೋಜನ. ಅದಕ್ಕೆ ಏನು ಅರ್ಥ ಇಲ್ಲ. ಇನ್ನೇನು, ನಮ್ಮ ಸಮಾಜದೊಳಗೆ ಶಿಕ್ಷಣದಿಂದ ನಾವು ಭಾಳ ಹಿಂದುಳಿದೀವ್ರಿ, ಆರ್ಥಿಕದಿಂದ ನಾವು ಭಾಳ ಹಿಂದುಳಿದೀವ್ರಿ, ಅದಕ್ಕಾಗಿ ಒಂದು ಸಂಘಟನೆ ಅಂತಿದ್ರ ಅದಕ್ಕೆ ನಮ್ದು ಬೆಂಬಲದ. ಸಮಾಜದ ಉದ್ಧಾರ ಆಗಲಿ ಅಂದ್ರೆ ಆ ಸಮಾಜದೊಳಗೆ ಇರುವಂತ ಬಡವರ ಉದ್ಧಾರ ಆಗಲಿ, ಆದ್ರೆ ಅದ ವ್ಯಾಮೋಹವಾಗಿ ಪರಿಣಮಿಸಿ ಕಲಹಕ್ಕೆ ಕಾರಣ ಆಗಬಾರದು, ಊರಿನೊಳಗೆ ಉರಿ ಹಚ್ಚುವ ಕೆಲಸ ಆಗಬಾರದು, ಊರಿನೊಳಗೆ ದ್ವೇಷ ಬೆಳಿಬಾರದು. ಒಂದೇ ಕುಟುಂಬಕ್ಕೆ ಸೇರಿದವರು ಅಂತ ಪ್ರೀತಿಯಿಂದ ಒಬ್ಬರ ದುಃಖವನ್ನು ನೋಡಿ ಮರುಗುವಂಥ ಗುಣ ನಮ್ಮಲ್ಲಿ ಬರಬೇಕು. ಒಬ್ಬರು ದುಃಖದೊಳಗೆ ಬಳಲುವುದನ್ನು ನೋಡಿ ಮರಗ್ತಾ ಇದ್ರೆ ಇದಕ್ಕೆ ದಯಾ ಅಂತಾರೆ. ಈ ದಯಾಕ್ಕಿಂತಲೂ ಮಿಗಿಲಾದಂಥ ಧರ್ಮ ಇನ್ನೊಂದು ಇಲ್ಲ ಅಂತ ಹೇಳ್ಕೊಂಡು ಬಂದಾರೆ ಬಂಧುಗಳೇ. ಇಂಥ ನಿಟ್ಟಿನೊಳಗೆ ಈ ಸಂಘಟನೆಯವರು ನಮ್ಮ ಯಾರು ವೀರೇಶ್ ಪ್ರಗತಿಪರ ವಿಚಾರಧಾರೆ ಉಳ್ಳಂಥ ಮಹಾನುಭಾವರು ಒಳ್ಳೆ ಸಂಘಟನೆಯನ್ನು ಮಾಡೋದ್ರ ಜೊತೆಗೆ ಚಿಂತನೆ, ಇದು ಇಂಥ ಪ್ರಗತಿಪರ ವಿಚಾರವುಳ್ಳಂಥ ಚಿಂತನೆಗಳು ನಡಿಬೇಕು, ಬುದ್ಧಿಜೀವಿಗಳು ಬರಬೇಕು, ನಿಷ್ಪಕ್ಷಪಾತವಾಗಿ ಗೋಷ್ಠಿಗಳನ್ನು ನಡೆಸಬೇಕು, ಅದ್ರಾಗ ಚರ್ಚೆಗಳಾಗಬೇಕು, ವಿಚಾರ ವಿನಿಮಯ ಆಗಬೇಕು. ಆ ನಿಟ್ಟಿನೊಳಗೆ ಅವರು ಯಶಸ್ವಿ ಆಗಲಿ, ಆಗಿದ್ದಾರೆ ಅಂತ ಹಾರೈಸಿ ನಮಗೂ ಏನೋ ಅವಕಾಶ ಕೊಟ್ಟಿದ್ರಿ. ನಾ ಬಹುಶಃ ಒಟ್ಟ ಮಾತಾಡಬಾರ್ದು, ಎಲ್ಲಾರ್ದು ಮಾತಾಡಿದ್ ಸರಿ ಐತಿ ಅಂತ ಹೇಳ್ಕರೆ ನಾವು ಮುಗಿಸಿ ಮುಂದಕ್ಕೆ ನುಗ್ಗಿಸಿ ಹೋಗಬೇಕಂತಿದ್ದೀವಿ. ಆದರೂ ಕೂಡ ಒಂದಿಟ್ಟು ಅವಕಾಶ ಕೊಟ್ರಿ, ಮಾತಾಡಿದೀವಿ. ಧನ್ಯವಾದ. ಇಲ್ಲಿವರೆಗೆ ಕೂತು ಕೇಳಿದ್ದಕ್ಕೆ ನಿಮಗೆಲ್ಲ ಅಭಿನಂದನೆ, ನಮಸ್ಕಾರ. ಪರಮಾತ್ಮ ಸರ್ವರಿಗೂ ಸದ್ಬುದ್ಧಿಯನ್ನು ಕೊಡಲಿ, ವಿವೇಕವನ್ನು ಕೊಡಲಿ, ವಿಶ್ವ ಮಾನವರಾಗಿ ಬೆಳೆಯುವಂಥ ಪ್ರಜ್ಞೆಯನ್ನು ಕೊಡಲಿ. ಎಲ್ಲರೂ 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 ನಮ್ಮವರು, ಇವರು ನಮ್ಮವರು, ಇವನಾರವ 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 ಎಂದೆನಿಸದಿರಯ್ಯ. ಯಾವ ಇರಲಿ, ಇವು ನಮ್ಮವ, ಇವು ನಮ್ಮವ, ಇವು ನಮ್ಮವನೆಂದೆನಿಸಯ್ಯ. ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಈ ವಿಶ್ವವೇ ಅವನ ಮಹಾಮನೆ, ಅಲ್ಲಿರುವಂಥ ಮಕ್ಕಳು ಒಂದೇ ಕುಟುಂಬಕ್ಕೆ ಸೇರಿದವರು ಅನ್ನುವಂಥ ಭಾವನೆ ಪರಮಾತ್ಮ ನನಗೂ ಕೊಡಲಿ, ಎಲ್ಲರಿಗೂ ಕೊಡಲಿ ಅಂತ ಹಾರೈಸಿ ನನ್ನ ಆತ್ಮಹತ್ಯೆ ಮುಗಿಸ್ತೀನಿ. ನಮಸ್ಕಾರ.